ರುಚಿಕರವಾದ ಚಾಟ್ಸ್ಗಳಲ್ಲಿ ಬಳಸುವಂತಹ ಗ್ರೀನ್ ಚಟ್ನಿಯನ್ನು ಮಾಡೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಎಲ್ರಿಗೂ, ನಾನು Pratibha. Welcome to my channel. ಚಾಟ್ಸ್ಗಳಲ್ಲಿ ಬಳಸುವಂತಹ ಗ್ರೀನ್ ಚಟ್ನಿಯನ್ನು ಮಾಡೋಕ್ಕೆ ನಾನು ಮುಕ್ಕಾಲು ಕಟ್ಟಾಗುವಷ್ಟು ಪುದೀನ ಎಲೆಗಳನ್ನು ಕ್ಲೀನಾಗಿ ಎರಡು ಸಲ ವಾಶ್ ಮಾಡಿಕೊಂಡು ಅದರ ಎಲೆಗಳನ್ನೆಲ್ಲ ತಗೊಂಡಿದ್ದೀನಿ. ಹಾಗೆ ಆ ಕಪ್ಪು ಕಡ್ಡಿಗಳನ್ನೆಲ್ಲ ತೆಕ್ಕೊಂಡಿದ್ದೀನಿ. ಸ್ವಲ್ಪವೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ನಾಲ್ಕೈದು ಹಸಿರು ಮೆಣಸಿನಕಾಯಿ, ನಾಲ್ಕೈದು ಬೆಳ್ಳುಳ್ಳಿ ಎಸಳುಗಳು, ಎರಡು ಸಣ್ಣ ಶುಂಠಿ ಚೂರು, ಅರ್ಧ ಕಡಿ ಲಿಂಬೆಹಣ್ಣು, ಒಂದು ದೊಡ್ಡ ಸ್ಪೂನ್ ಆಗುವಷ್ಟು ಮೊಸರು, ಇವನ್ನೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಅದು ಚಟ್ನಿ ತರಹ ನುಣ್ಣಗೆ ರುಬ್ಬಬೇಕು. ಸ್ವಲ್ಪನೂ ಹೊರಗಡೆಯಿಂದ ನಾವು ನೀರು ಸೇರಿಸೋದು ಬೇಡ. ಇದಕ್ಕೆ ನಾವು ಎಲೆಗಳನ್ನು ಹಾಕೋದ್ರಿಂದ ಎಲೆಯಲ್ಲೇ ನೀರಿನ ಅಂಶ ಇರುತ್ತೆ. ಹಾಗೆ ಲಿಂಬೆ ರಸ ಮತ್ತು ಮೊಸರನ್ನು ಸೇರಿಸೋದ್ರಿಂದ ಅವುಗಳಲ್ಲೂ ಕೂಡ ನೀರಿನ ಅಂಶ ಸ್ವಲ್ಪ ಪ್ರಮಾಣದಲ್ಲಿ ಇರುತ್ತೆ. ಹಾಗಾಗಿ ನಾವು ಡ್ರೈ ಆಗಿ ನುಣ್ಣಗೆ ಚಟ್ನಿ ತರಹದಲ್ಲಿ ರುಬ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಈ ರೀತಿ ಚಟ್ನಿ ರೆಡಿಯಾಗಿದೆ ಅಂತ, ಎಷ್ಟು ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಇದನ್ನ ಈಗ ಒಂದು ಗಾಜಿನ ಬಾಟ್ಲಿಯಲ್ಲಿ ಹಾಕಿ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಮಗೆ ಚಾಟ್ಸ್ ಮಾಡುವಾಗ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಬೋದು. ಹತ್ತರಿಂದ ಹನ್ನೆರಡು ದಿನ ಆರಾಮಾಗಿ ಇದು ಫ್ರೆಶ್ ಆಗೇ ಇರುತ್ತೆ. ನಾನು ಕೂಡ ಇದೇ ರೀತಿ ಮಾಡ್ತೀನಿ. ಸಂಜೆ ಟೈಮಲ್ಲಿ ನಮಗೇನಾದರೂ ಚಾಟ್ಸ್ ತಿನ್ನಬೇಕು ಅನ್ನಿಸ್ದಾಗ ಅಥವಾ ಮನೆಗೆ ಗೆಸ್ಟ್ ಬಂದಾಗ ದಿಢೀರಂತ ಇದನ್ನು ಯೂಸ್ ಮಾಡಿಕೊಂಡು Panipuri ಮಾಡೋದಾದರೆ ಇದಕ್ಕೆ ನೀರು ಸೇರಿಸ್ಬೋದು, Bhelpuri ಮಾಡೋದಾದರೆ ಹಾಗೆ ಹಾಕ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಎಲ್ರಿಗೂ ಧನ್ಯವಾದಗಳು.